ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಕೆಲವೊಂದು ಪದಗಳನ್ನ ಹೇಗೆ ಬರೆಯೋದು ಮತ್ತು english ಲೆಟರ್ಸ್ಲಿ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಾವಿ. ನಾವು ದಿನನಿತ್ಯ ಬಳಸುವಂತಹ ಪದಗಳು. ಬಾಯಲ್ಲಿ ಬಾ, ವಾಗುಡಿಸು ವಿ, ಬಾಗೆ BA, ವಿಗೆ VI. Next word ಏಳು. ಏ ಳು. ಬಾವಿ ಅಂದರೆ ವೆಲ್. ಏಳು. YEALU ಳು, ಏಳು. ನೆಕ್ಸ್ಟ್ ಬೀಳು. ಬಾಗುಡಿಸು ಬಿ, ದೀರ್ಘವಾಗಿ ಹೇಳಿರೋದ್ರಿಂದ ದೀರ್ಘ ಕೊಡಬೇಕು. ಹಾಗೆ ಳಾಕೊಂಬು ಳು. BEELU, ಬೀಳು. ನೆಕ್ಸ್ಟ್ ವರ್ಡ್ ಕಂದಕ. ಕ ಅನುಸ್ವಾರ the ಕ, ಕಂದಕ. KA ಕ, ಅನುಸ್ವಾರಕ್ಕೆ ಸೌಂಡ್ ಬಂದ, ಹಾಗಾಗಿ ಎನ್, ದಾಗೆ DA ಕ KA, KANDAKA ಕಂದಕ. ನೆಕ್ಸ್ಟ್ ಗುರಿ. ಗ, ಗಾಗೆ ಕೊಂಬು ಕೊಡಬೇಕು, ಹಾಗೆ ರಾ ಗುಡಿಸು ರಿ. ಗೂಗೆ GU, ರಿಗೆ RI, ಗುರಿ. GURI ಗುರಿ. ನೆಕ್ಸ್ಟ್ ನಿಲ್ಲು. ನಾಗುಡಿಸು ನೀ, ಲಾ ಕೊಂಬು ಲು. ಲೂನ ಒತ್ತಿ ಹೇಳಿರೋದ್ರಿಂದ ಲಾ ಒತ್ತು ಕೊಡಬೇಕು. NI ನಿ, LLU ಲು, ನಿಲ್ಲು. ನೆಕ್ಸ್ಟ್ ನುಡಿ. ನಾಗೆ ಕೊಂಬು ಕೊಟ್ಟರೆ ನೋವಾಗುತ್ತೆ, ಡಾಗುಡಿಸು ಡಿ, ನುಡಿ. NU ನು, DI D, ನುಡಿ. ಸ್ವತಂತ್ರ. ಸಾ, ಸಾಗೆ ವಾವತ್ತು, ತ ಅನುಸ್ವಾರ, ಮತ್ತೆ ತ, ತಾಗೆ ರಾವತ್ತು, ಸ್ವತಂತ್ರ. ನೆಕ್ಸ್ಟ್ ಇದನ್ನು ಇಂಗ್ಲೀಷ್ನಲ್ಲಿ ಸ್ವ. ಸ್ವಾಗೆ ಯಾವೆಲ್ಲ ಲೆಟರ್ಸ್ ಬರೀಬೇಕು ನೋಡೋಣ. ಸ್ವಾನ ಬಿಡಿಸಿ ಬರೆದಾಗ ಸ ಪ್ಲಸ್ ವ ಪ್ಲಸ್ ಆ, ಈ ಮೂರು ಅಕ್ಷರಗಳು ಸೇರಿ ಸ್ವ ಆಗಿದೆ. ಹಾಗಾದರೆ ಪ್ರತಿಯೊಂದು ಲೆಟರ್ಗೂ ಯಾವ್ಯಾವ ಅಂದರೆ ಆಯಾ ಸೌಂಡ್ಗೆ ತಕ್ಕಂತೆ ಯಾವ್ಯಾವ ಲೆಟರ್ ಬರುತ್ತೆ ನೋಡೋಣ. ಸ್ಗೆ ಎಸ್, ವಗೆ ಡಬ್ಲ್ಯೂ, ಕೆಲವೊಂದು ಸಾರಿ ವಿ ಕೂಡ ಆಗುತ್ತೆ, ಹಾಗೆ ಎ. ಸೊ SWA, ಸ್ವಾಕ್ಷರಕ್ಕೆ SWA, ಈ ಮೂರು ಲೆಟರ್ನ ಬರೀಬೇಕು. SWA ಸ್ವ ಆಯಿತು. ತಾಗೆ TA, ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಸ್ವತಂತ್ರ. ಸೊ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್ ತ್ರ, TRA, ಸ್ವತಂತ್ರ. ಈ ಥರ ಬಿಡಿಸಿ ಬರೆದಾಗ ನಿಮಗೆ ಯಾವ ಲೆಟರ್ಸ್ ಬರೀಬೇಕು ಅಂತ ಈಸಿಯಾಗಿ ಅರ್ಥ ಆಗುತ್ತೆ. ಯಾವುದೇ ಅಕ್ಷರ ಬರೆಯುವಾಗ ಡೌಟ್ ಇದ್ದರೆ ಈ ಥರ ಬಿಡಿಸಿ ಬರೆದು ಅರ್ಥ ಮಾಡ್ಕೊಂಡು ಬರೀರಿ. ನೆಕ್ಸ್ಟ್ ಬಾಳು. ಬಾ ಇಡ್ಲಿ ಬಾ, ಳ ಕೊಂಬು ಳು. ಳಾಗು ಲಾಗು ಪ್ರೊನೌನ್ಸಿಯೇಷನ್ ಮೂಲಕ ವ್ಯತ್ಯಾಸ ತಿಳ್ಕೊಂಡು ನೀವು ಕರೆಕ್ಟ್ ಲೆಟರ್ಸ್ನ ಬರಿಬೇಕು. ಬಾಗೆ BA, ಳು LU. Next ಜೀವನ. ಜಾಗುಡಿಸು ಜಿ, ದೀರ್ಘ ವ ನ, ಜೀವನ. ಜಿಗೆ ಜ ಸೌಂಡ್ಗೆ ಜೆ, ಹಾಗಾಗಿ JEE G, VA ವ, NA ನ. ನೆಕ್ಸ್ಟ್ ವರ್ಡ್ ನಗರ. ನ ಗ ರ, NA ನ, GA ಗ, RA ರ. ನೆಕ್ಸ್ಟ್ ಸೌಂದರ್ಯ. ಸ ಔತ್ವ ಸೌ, ಅನುಸ್ವಾರ ದ, ಯಾಗೆ ಅರ್ಕಾವತ್ತು, ಸೌಂದರ್ಯ. ಸೌ, SOU. ನೀವು ಕಾಗುಣಿತಾಕ್ಷರ ಚೆನ್ನಾಗಿ ಕಲ್ತ್ಕೊಂಡಿದ್ರೆ ಈಗ ಪ್ರತಿಯೊಂದು ಲೆಟರ್ಗೂ, ಅಂದರೆ ಕನ್ನಡ ಲೆಟರ್ಗೆ english ಲೆಟರ್ಸ್ ಯಾವ್ದಾವ್ದು ಬರೀಬೇಕು ಅಂತ ಬೇಗ ತಿಳ್ಕೊಬೋದು. ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಎನ್, ದಾಗೆ DA. First ಯಾವಾಗಲೂ ಅರ್ಕಾವತ್ನ ಪ್ರೊನೌನ್ಸ್ ಮಾಡ್ತೀವಿ, ಹಾಗಾಗಿ ಅರ್ಕಾವತ್ಗೆ ರ, ಸೊ ಆರ್ ಯಾ YA, SOUNDARYA, ಸೌಂದರ್ಯ. ನೆಕ್ಸ್ಟ್ ತೋಟ. ತ ಓತ್ವ ತೋ, ದೀರ್ಘವಾಗಿ ಎಳ್ದಿರೋದ್ರಿಂದ ದೀರ್ಘ ಬರೀಬೇಕು, ಮತ್ತು ಟ, ತೋಟ, TOTA, ಇಲ್ಲಿ ಮಹಾಪ್ರಾಣ ಠ ಬರೆಯೋ ಹಾಗಿಲ್ಲ, ಅದು ತಪ್ಪಾಗುತ್ತೆ. ಈ ಟಾನೇ ಬರಿಬೇಕು. ನೆಕ್ಸ್ಟ್ ವರ್ಡ್ ಸಂಗೀತ. ಸ ಅನುಸ್ವಾರ ಗಾಗುಡಿಸು ಗಿ ದೀರ್ಘ ತ. ಸಾಗೆ ಎಸ್ ಎ, ಅನುಸ್ವಾರಕ್ಕೆ ಎನ್, ಗಿ G double E T A ತ. ಅನುಸ್ವಾರಕ್ಕೆ ನ ಸೌಂಡ್ ಬಂದರೆ ಎನ್ ಬರಿಬೇಕು. ಕೆಲವೊಂದು ಕಡೆ ಮ ಸೌಂಡ್ ಬರುತ್ತೆ, ಆಗ ಎಂ ಬರಿಬೇಕು. ಸಂಭ್ರಮ ಅಂತ ಬರೆಯುವಾಗ ಅಲ್ಲಿ ಅನುಸ್ವಾರಕ್ಕೆ ಮ ಸೌಂಡ್ ಬಂದಿದೆ, ಆ ಪದ ಬರೆಯುವಾಗ ಅಲ್ಲಿ ಎಂ ಬರಿಬೇಕಾಗುತ್ತೆ.